ಸಭೆ ಮಾಡ್ತೀವಿ ಪ್ರತಿಮಂಡ ಸಭೆ ಮಾಡ್ತೀವಿ ಇಲ್ಲ ಪಕ್ಕದಲ್ಲೇ ಆಫೀಸ್ ಇದೆ ಅವಕಾಶ ಐತೆ ಗಾಡಿನ ಹೋಗ್ತೀವಿ ಇಲ್ಲ ಇಲ್ಲ ಒಂದು ಒಂದ್ ಮೂರ್ ನಾಲ್ಕು ಜನ ಕರ್ಕೊಂಡು ಹೋಗ್ತಾರೆ ಹೋಗ್ತಾರೆ ರಾಹುಲ್ ಗಾಂಧಿ ಬಂದು ಕರ್ಕೊಂಡೋಗ್ತೀವಿ ಇಲ್ಲ ನಾವೇ ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ ಮುಖಂಡಗಳಿಗೆ ಬ್ಲಾಕ್ ಅಧ್ಯಕ್ಷಗಳಿಗೆ ಎಂ ಎಲ್ ಎಗಳಿಗೆ ಮಂತ್ರಿಗಳಿಗೆ ಪಕ್ಷದ ಕಾರ್ಯಕರ್ತರಿಗೆ ಮತದಾರರು ಯಾರು ತಮ್ಮ ಇದ್ರ ಬಗ್ಗೆ ಸಂವಿಧಾನ ಉಳಿಸಬೇಕು ಉಳಿಸ್ಬೇಕು ಅಂತ ಇಚ್ಛೆ ಕೊಡ್ತಾರೆ ಎಲ್ಲರೂ ಕೂಡ ನಾನು ಆಹ್ವಾನ ರಾಹುಲ್ ಗಾಂಧಿ ಬರ್ತಾರೆ ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಮೀರಿ ಜನ ಬರುವಂತದ್ದು ಸಾಮಾನ್ಯ ಗೊತ್ತಿಲ್ಲ ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ ನಾವು ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೇವೆ ನಾನು ಪ್ರಮುಖ ಅಂತ ಎಲ್ಲರಿಗೂ ಆಹ್ವಾನ ಕೊಡ್ತಾ ಇದ್ದೀವಿ ನಾವು ಇದನ್ನ ಯಾಕೆಂದ್ರೆ ಹಕ್ಕು ನಮ್ಮ ಮತದಾನದ ಪ್ರತಿ ಹಕ್ಕು ಆ ಹಕ್ಕನ್ನ ಉಳಿಸಿಕೊಳ್ಳಕ್ಕೆ ಕಳ್ತನ ಮತದಾರನ ಕಳ್ತನ ಚುನಾವಣೆ ಕಳತನ ನಿಲ್ಲಿಸಬೇಕು ಇದರ ಬಗ್ಗೆ ಎಿಸಿಸಿ ಶಾಕಿಂಗ್ ನ್ಯೂಸ್ ಕಾರ್ಯದರ್ಶಿ ಹೇಳಿ ಹೇಳಿದ್ರು ಒಂದು ಬಿಗ್ ಶಾಕಿಂಗ್ ವರ್ತ್ ಇರುತ್ತೆ ಅವತ್ತು ಶಾಕಿಂಗ್ ನ್ಯೂಸ್ ಇರುತ್ತೆ ನಾನು ಹೌಸ್ ಸ್ಪೋಕಸ್‌ತನ ಹೇಳೋದು ಅದು ಎಿಸಿಸಿ ಬಗ್ಗೆ